ಪ್ರಿಯ ವೀಕ್ಷಕರೇ, Rao's Real Estate Agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಸುಸ್ವಾಗತ. ತಾವುಗಳು ಈಗ ಈ ವಿಡಿಯೋದಲ್ಲಿ ಮೂಡುಬಿದಿರೆ ಪೇಟೆಯ ಸಮೀಪದಲ್ಲಿ ಮಾರಾಟಕ್ಕೆ ಇರುವಂತಹ ಒಂದು ಸುಂದರ ಮನೆ ನಿವೇಶನದ ವಿಡಿಯೋವನ್ನು ನೋಡುತ್ತಾ ಇದ್ದೀರಿ. ಮೂಡುಬಿದಿರೆ ಪುರಸಭಾ ವ್ಯಾಪ್ತಿ ಒಳಗೆಯೇ ಇರುವಂತಹ ಈ ಸೈಟ್ ಮೂಡುಬಿದಿರೆ ಬಸ್ ಸ್ಟ್ಯಾಂಡಿನಿಂದ ಅತಿ ಸಮೀಪವಿದೆ ಹಾಗೂ ಮೂಡುಬಿದಿರೆಯ ಚರ್ಚ್ ಮತ್ತು ಪುಣ್ಯಚಾರಿಯಲ್ಲಿ ಇರುವಂತಹ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಾಲಯದಿಂದ ಕೇವಲ ಕಾಲುನಡಿಗೆಯಲ್ಲಿಯೇ ಈ ಸೈಟ್ ಮಾರಾಟಕ್ಕೆ ಇದೆ. ಅಂದರೆ ಕೇವಲ 800 ಮೀಟರ್ ದೂರದಲ್ಲಿ, ಮೂಡುಬಿದಿರೆ ಚರ್ಚ್ನಿಂದ ಕೇವಲ 800 ಮೀಟರ್ ದೂರದಲ್ಲಿ ಈ ಸೈಟ್ ಮಾರಾಟಕ್ಕೆ ಇದೆ. ಈ ಸೈಟ್ ಕನ್ವರ್ಷನ್ ಆಗಿ ಖಾತೆ ಹೊಂದಿ, ಏಕನಿವೇಶನ ನಕ್ಷೆ ಹೊಂದಿ, ಬೇಕು ಬೇಕಾದ ಎಲ್ಲ ಪೂರಕ ದಾಖಲೆಗಳು ಹೊಂದಿದ್ದು, ಇದು ರೆಸಿಡೆನ್ಷಿಯಲ್ ಕನ್ವರ್ಷನ್ ಆದರೂ ಇದು ರಸ್ತೆ ಬದಿ ಇರುವುದರಿಂದ ಇದನ್ನು ಕಮರ್ಷಿಯಲ್ ಸೈಟ್ ಎಂದು ಪರಿಗಣಿಸಬಹುದು. ಮುಂದಿನ ದಿನಗಳಲ್ಲಿ ಕಮರ್ಷಿಯಲ್ ಕನ್ವರ್ಷನ್ ಮಾಡಿದಲ್ಲಿ ಎದುರು ಭಾಗದಲ್ಲಿ 2-3 ಅಂಗಡಿಗಳು ಕಟ್ಟಿ ಹಿಂಭಾಗದಲ್ಲಿ ಮನೆಯೂ ಕಟ್ಟುವಂತಹ ಒಂದು ಒಳ್ಳೆಯ ವ್ಯವಸ್ಥೆ ಈ ಸೈಟಿನಲ್ಲಿ ಇದೆ. ಮೂಡುಬಿದಿರೆ ಬಸ್ ಸ್ಟ್ಯಾಂಡಿಗೆ ಅತಿ ಸನಿಹದಲ್ಲಿ ಇರುವಂತಹ ಈ 11.75 ಸೆನ್ಸ್ ಸೈಟ್ ಈಗ ಮಾರಾಟಕ್ಕೆ ಇದೆ. ರಸ್ತೆ ಬದಿಯಲ್ಲಿ ಇರುವಂತಹ ಈ ಸೈಟ್, ಇಲ್ಲಿ ಉಳಿದ ಸೈಟುಗಳ ಬೆಲೆ ಸೆನ್ಸಿಗೆ 3.5 ಲಕ್ಷದಿಂದ 4.5 ಲಕ್ಷ ಇದೆ. ಆದರೆ ಈಗ ಈ ಸೈಟಿನವರು ಅನಿವಾರ್ಯ ಕಾರಣವಾಗಿ ಸೆನ್ಸಿಗೆ 2,75,000ದಲ್ಲಿ ಈ ಸೈಟನ್ನು ಮಾರುವವರಿದ್ದಾರೆ. ಮೊತ್ತವನ್ನು ನೀವೇ ಗ್ರಹಿಸಿಕೊಳ್ಳಿ. ಸೆನ್ಸಿನ ವಿಸ್ತೀರ್ಣ 11.75 ಸೆನ್ಸ್, ಅವರ ಬೆಲೆ ಸೆನ್ಸಿಗೆ 2,75,000. ಹಾಗಾಗಿ ಮೊತ್ತವನ್ನು ನೀವೇ ಗ್ರಹಿಸಿಕೊಳ್ಳಿ. ಬೈಪಾಸ್ ರಸ್ತೆಯ ಬದಿಯಲ್ಲಿರುವಂತಹ ಈ ಅತ್ಯುತ್ತಮ ಸೈಟ್ ಮನೆ ನಿವೇಶನಕ್ಕೆ ಯೋಗ್ಯ. ಈಗಾಗಲೇ ಬೃಹತ್ ಮನೆಗಳು, ಮದುವೆ ಹಾಲ್ಗಳು, ಅಂಗಡಿ ಮಳಿಗೆಗಳು ಈ ರಸ್ತೆಯಲ್ಲಿ ಬಹಳಷ್ಟು ತೆರೆದುಕೊಂಡಿವೆ. ಈ ಸೈಟ್ ಖರೀದಿಸುವವರು ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡುಬಿದ್ರೆ. ನಮ್ಮ ಫೋನ್ ನಂಬರ್ 7760468394. ನಮಸ್ಕಾರಗಳು.